ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಸುಂದರ ಮತ್ತು ಆರೋಗ್ಯಕರವಾಗಿ ಇರಲು ಮಹಿಳೆಯರಿಗೆ 16 ಸೂತ್ರಗಳನ್ನು ತಂದಿದ್ದೇನೆ. ಈ ವಿಡಿಯೋ ಮಿಸ್ ಮಾಡ್ಕೋಬೇಡಿ. ನಂಬರ್ 1, ಮಹಿಳೆಯರಿಗೆ ಮಾಂಸಖಂಡಗಳ ನೋವು ಇದ್ದರೆ, ಸೊಂಟ ನೋವು ಇದ್ದರೆ ಬೆಳ್ಳುಳ್ಳಿ ತೈಲವನ್ನು ಹಚ್ಚಿ ಚೆನ್ನಾಗಿ ತಿಕ್ಕಿ, ನೋವು ಕಡಿಮೆಯಾಗುತ್ತೆ. ನಂಬರ್ 2, ಮಹಿಳೆಯರು ಮಲಗುವ ಮೊದಲು ಬಿಸಿ ಹಾಲಿಗೆ ಸ್ವಲ್ಪ ಅರಿಶಿನ ಹಾಕಿ ಕುಡಿಯಿರಿ. ಇದರಿಂದ ಇಮ್ಯುನಿಟಿ ಪವರ್ ಹೆಚ್ಚಾಗುತ್ತದೆ, ಅಂದರೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ನಂಬರ್ 3, ಬೇವಿನ ಎಲೆಯನ್ನು ಕುದಿಸಿದ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ಚರ್ಮದ ಇನ್ಫೆಕ್ಷನ್ ಕಡಿಮೆಯಾಗುತ್ತದೆ. ನಂಬರ್ 4, ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಉಗುರು ಬೆಚ್ಚಗಿನ ನೀರಲ್ಲಿ ನಿಂಬೆ ರಸವನ್ನು ಹಾಕಿ ಕುಡಿಯಿರಿ. ಇದು ಚರ್ಮ ಮತ್ತು ದೇಹ ಎರಡಕ್ಕೂ ಒಳ್ಳೆಯದು. ನಂಬರ್ 5, ಪ್ರತಿದಿನ 4-5 ಬಾದಾಮಿಯನ್ನು ತಿನ್ನುವುದರಿಂದ ನಿಮ್ಮ ಚರ್ಮದ ಹೊಳಪು ಹೆಚ್ಚಾಗುತ್ತದೆ. ಬಾದಾಮಿಯಲ್ಲಿರುವ ವಿಟಮಿನ್ ಇ ನಿಮ್ಮ ಚರ್ಮದಲ್ಲಿ ನ್ಯಾಚುರಲ್ ಮಾಯಿಶ್ಚರನ್ನು ಕ್ರಿಯೇಟ್ ಮಾಡುತ್ತದೆ. ನಂಬರ್ 6, ಬಾದಾಮಿಯನ್ನು ನಿಯಮಿತವಾಗಿ ತಿನ್ನುವುದರಿಂದ ನಿಮ್ಮ ನೆನಪಿನ ಶಕ್ತಿ ತೀಕ್ಷ್ಣವಾಗುವುದಷ್ಟೇ ಅಲ್ಲದೆ ಹೃದಯ ಸಂಬಂಧಿ ಕಾಯಿಲೆಗಳಿಂದಲೂ ದೂರ ಇಡುತ್ತದೆ. ನಂಬರ್ 7, 50ರ ವಯಸ್ಸಲ್ಲೂ 20ರ ತರಹ ಕಾಣಿಸಬೇಕಾದರೆ, ಸುಕ್ಕು ನೆರಿಗೆಗಳು ಬಾರದೇ ಇರುವ ಹಾಗೆ ಮಾಡಬೇಕಾದರೆ ವಿಟಮಿನ್ ಸಿ ಸೇವನೆ ಹೆಚ್ಚಾಗಿ ಮಾಡಿ. ನಂಬರ್ 8, ವಿಟಮಿನ್ ಸಿ ಹೆಚ್ಚಾಗಿ ಇರುವ ಹಣ್ಣುಗಳೆಂದರೆ ಕಿತ್ತಳೆ, ಮೋಸಂಬಿ, ಕಿವಿ, ಪೈನಾಪಲ್, ನಿಂಬೆಹಣ್ಣಿನಲ್ಲಿ ಕಂಡುಬರುತ್ತದೆ ಇದನ್ನು. ಹಾಗಾಗಿ ಪ್ರತಿದಿನ ಸಿಟ್ರಿಕ್ ಫ್ರೂಟ್ಸ್ ತಪ್ಪದೇ ತಿನ್ನಿ. ನಂಬರ್ 9, ಮಾವಿನ ಹಣ್ಣು ತಿನ್ನುವುದರಿಂದ ದೇಹದ ಉಷ್ಣತೆ ಹೆಚ್ಚಾಗುತ್ತದೆ ಎನ್ನುವ ಭಯವಿದ್ದರೆ ಮಾವಿನ ಹಣ್ಣನ್ನು ಅರ್ಧ ಗಂಟೆ ತಣ್ಣೀರಿನಲ್ಲಿ ನೆನೆಸಿ ತಿನ್ನಿ. ನಂಬರ್ 10, ತೆಂಗಿನ ಎಣ್ಣೆಯಲ್ಲಿ ನಿಂಬೆ ರಸವನ್ನು ಹಾಕಿ ಕೂದಲಿನ ಬುಡಕ್ಕೆ ಹಚ್ಚಿಕೊಳ್ಳಿ. ಇದರಿಂದ ಡ್ಯಾಂಡ್ರಫ್ ಸಮಸ್ಯೆ ಕಡಿಮೆಯಾಗುತ್ತದೆ. ನಂಬರ್ 11, ಮಹಿಳೆಯರ ಮೂಳೆ ಸ್ಟ್ರಾಂಗ್ ಆಗಬೇಕಾದರೆ ಪ್ರತಿದಿನ ಎಳ್ಳನ್ನು ತಿನ್ನಿ. ನಂಬರ್ 12, ಥೈರಾಯ್ಡ್ ಸಮಸ್ಯೆ ಇರುವವರು ಪ್ರತಿದಿನ ರಾತ್ರಿ 1 ಚಮಚ ಕೊತ್ತಂಬರಿ ಬೀಜವನ್ನು ಪುಡಿ ಮಾಡಿ ಅದನ್ನು 1 ಗ್ಲಾಸ್ ನೀರಿನಲ್ಲಿ ಸೇರಿಸಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯುವುದರಿಂದ ಥೈರಾಯ್ಡ್ ಕಂಟ್ರೋಲ್ಗೆ ಬರುತ್ತದೆ. ನಂಬರ್ 13, ನಿದ್ರಾಹೀನತೆ ಸಮಸ್ಯೆ ಇರುವವರು ರಾತ್ರಿ ಬಿಸಿ ಹಾಲನ್ನು ಕುಡಿಯಿರಿ, ನಿದ್ರೆ ಬರುತ್ತದೆ. ನಂಬರ್ 14, ಪ್ರತಿದಿನ 3-4 ಪೇರಲೆ ಹಣ್ಣಿನ ಎಲೆಗಳನ್ನು ಜಗಿದು ತಿನ್ನುವುದರಿಂದ ನಿಮ್ಮ ಹಲ್ಲುಗಳು ಆರೋಗ್ಯವಾಗಿ ಇರುತ್ತವೆ ಮತ್ತು ಎಂದಿಗೂ ಹಲ್ಲುಗಳು ಹುಳುಕಾಗುವುದಿಲ್ಲ. ನಂಬರ್ 15, ಸ್ನಾನ ಮಾಡುವ ಮೊದಲು ಸಾಸಿವೆ ಎಣ್ಣೆಯಿಂದ ದೇಹಕ್ಕೆ ಮಸಾಜ್ ಮಾಡಿ. ಇದರಿಂದ ಶರೀರದ ನೋವು ಕಡಿಮೆಯಾಗಿ ದೇಹಕ್ಕೆ ಶಕ್ತಿ ಬರುತ್ತದೆ. ನಂಬರ್ 16, ಮಹಿಳೆಯರಿಗೆ ತೂಕವನ್ನು ಹೆಚ್ಚಿಸಬೇಕಾದರೆ ಬಾಳೆಹಣ್ಣನ್ನು ಹಾಲಿನ ಜೊತೆಗೆ ತಿನ್ನಿ. ಇದೇ ರೀತಿ ಹೊಸ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. Thank you. ಮತ್ತೆ ಹೊಸ ವಿಡಿಯೋದೊಂದಿಗೆ ನಾನು ಬರುತ್ತೇನೆ.